ಕರ್ನಾಟಕದ ಇಂದಿನ ಅಡಿಕೆ ಹಾಗೂ ಕಾಳುಮೆಣಸುಗಳ ದರ ಹೀಗಿದೆ. ಇದು ಆಯಾ ಊರಿನ ಕೃಷಿ ಮಾರುಕಟ್ಟೆಯ ದರ. ಅಡಿಕೆ ಬೆಟ್ಟೆ ಸಿರ್ಸಿ ಮೂವತ್ತೆಂಟು ಸಾವಿರದ ಎರಡು ನೂರ ಹದಿನೆಂಟರಿಂದ ಐವತ್ತೊಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತರವರೆಗೆ, ಸರಾಸರಿ ನಲವತ್ತೈದು ಸಾವಿರದ ನಾಲ್ಕುನೂರ ಇಪ್ಪತ್ತ್ಮೂರು. ಅಡಿಕೆ ಬಿಳೆಗೋಟು ಸಿರ್ಸಿ ಇಪ್ಪತ್ತೊಂದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ನಲವತ್ತೊಂದು ಸಾವಿರದ ಇಪ್ಪತ್ತ್ಮೂರು, ಸರಾಸರಿ ಮೂವತ್ತೆರಡು ಸಾವಿರದ ಎರಡು ನೂರ ಐವತ್ತೆಂಟು. ಅಡಿಕೆ ಚಾಲಿ ಸಿರ್ಸಿ ನಲವತ್ತು ಸಾವಿರದ ನೂರ ಹತ್ತೊಂಬತ್ತರಿಂದ ನಲವತ್ತಾರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರವರೆಗೆ, ಸರಾಸರಿ ನಲವತ್ತೈದು ಸಾವಿರದ ಎರಡು ನೂರ ಎಂಬತ್ತೆರಡು. ಅಡಿಕೆ ಕೋಕ ಪುತ್ತೂರು ಇಪ್ಪತ್ತ ಎಂಟು ಸಾವಿರದಿಂದ ಮೂವತ್ತಾರು ಸಾವಿರದ ಐದುನೂರು, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರ. ಅಡಿಕೆ ಕೋಕ ಸುಳ್ಯ ಹದಿನೆಂಟು ಸಾವಿರದಿಂದ ಮೂವತ್ತ್ನಾಲ್ಕು ಸಾವಿರ, ಸರಾಸರಿ ಇಪ್ಪತ್ತೆಂಟು ಸಾವಿರ. ಅಡಿಕೆ ಕೆಂಪುಗೋಟು ಸಿರ್ಸಿ ಇಪ್ಪತ್ತೊಂದು ಸಾವಿರದಿಂದ ಮೂವತ್ತೆಂಟು ಸಾವಿರದ ಎರಡು ನೂರ ಇಪ್ಪತ್ತ್ಮೂರರವರೆಗೆ, ಸರಾಸರಿ ಮೂವತ್ತ್ಮೂರು ಸಾವಿರದ ನೂರ ಎಂಬತ್ತೇಳು. ಅಡಿಕೆ ನ್ಯೂ ವೆರೈಟಿ ಪುತ್ತೂರು ಇಪ್ಪತ್ತಾರು ಸಾವಿರದಿಂದ ನಲವತ್ತಾರು ಸಾವಿರ, ಸರಾಸರಿ ಮೂವತ್ತೆರಡು ಸಾವಿರ. ಅಡಿಕೆ ಇತರೆ ಚಾಮರಾಜನಗರ ಹದಿಮೂರು ಸಾವಿರದಿಂದ ನಲವತ್ತ್ಮೂರು ಸಾವಿರದ ಒಂಬೈನೂರ ಎಂಬತ್ತಾರು, ಸರಾಸರಿ ಇಪ್ಪತ್ತ್ಮೂರು ಸಾವಿರ. ಅಡಿಕೆ ಇತರೆ ಹಿರಿಯೂರು ಇಪ್ಪತ್ತ್ಮೂರು ಸಾವಿರ. ಅಡಿಕೆ ಇತರೆ ಹೊಳಲ್ಕೆರೆ ಇಪ್ಪತ್ತ್ನಾಲ್ಕು ಸಾವಿರದ ಏಳ್ನೂರ ಮೂವತ್ತ್ಮೂರು. ಅಡಿಕೆ ರಾಶಿ ದಾವಣಗೆರೆ ಐವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ಅರವತ್ತ್ನಾಲ್ಕು. ಅಡಿಕೆ ರಾಶಿ ಸಿರ್ಸಿ ಐವತ್ತೊಂದು ಸಾವಿರದ ಎರಡು ನೂರ ಹತ್ತೊಂಬತ್ತರಿಂದ ಐವತ್ತಾರು ಸಾವಿರದ ಎರಡು ನೂರ ಅರವತ್ತೊಂದು, ಸರಾಸರಿ ಐವತ್ತ್ಮೂರು ಸಾವಿರದ ಆರುನೂರ ಮೂವತ್ತೆಂಟು. ಸಿಪ್ಪೆಗೋಟು ದಾವಣಗೆರೆ ಹನ್ನೆರಡು ಸಾವಿರದಿಂದ ಹನ್ನೆರಡು ಸಾವಿರದ ಮುನ್ನೂರು, ಸರಾಸರಿ ಹನ್ನೆರಡು ಸಾವಿರದ ನೂರ ಎಂಬತ್ತು. ಸಿಪ್ಪೆಗೋಟು ಕೆ ಆರ್ ಪೇಟೆ ಹನ್ನೊಂದು ಸಾವಿರದಿಂದ ಹದಿಮೂರು ಸಾವಿರದ ಐದುನೂರು, ಸರಾಸರಿ ಹದಿಮೂರು ಸಾವಿರದ ಐದುನೂರು. ಸಿಪ್ಪೆಗೋಟು ಭದ್ರಾವತಿ ಹನ್ನೊಂದು ಸಾವಿರ. ಅಡಿಕೆ ಬಿಳೆಗೋಟು ಸಿದ್ದಾಪುರ ಇಪ್ಪತ್ತೇಳು ಸಾವಿರದ ಆರುನೂರ ಹತ್ತೊಂಬತ್ತರಿಂದ ನಲವತ್ತು ಸಾವಿರದ ಎಂಟು ಎಂಟುನೂರ ಅರವತ್ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಎರಡು ನೂರ ಒಂಬತ್ತು. ಅಡಿಕೆ ಚಾಲಿ ಸಿದ್ದಾಪುರ ನಲವತ್ತ್ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತರಿಂದ ನಲವತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ತೊಂಬತ್ತು, ಸರಾಸರಿ ನಲವತ್ತೆಂಟು ಸಾವಿರದ ಆರುನೂರ ಮೂವತ್ತೊಂಬತ್ತು. ಅಡಿಕೆ ಕೋಕಾ ಸಿದ್ದಾಪುರ ಇಪ್ಪತ್ತೆರಡು ಸಾವಿರದ ಆರುನೂರ ಎಂಬತ್ತೊಂಬತ್ತರಿಂದ ಮೂವತ್ತ್ನಾಲ್ಕು ಸಾವಿರದ ನೂರ ಒಂಬತ್ತು, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಎಂಬತ್ತೊಂಬತ್ತು. ಅಡಿಕೆ ಹೊಸ ಚಾಲಿ ಸಿದ್ದಾಪುರ ಮೂವತ್ತೆಂಟು ಸಾವಿರದ ಆರುನೂರ ಎಂಬತ್ತೊಂಬತ್ತರಿಂದ ನಲವತ್ತೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತ್ಮೂರು ಸಾವಿರದ ಎಂಬತ್ತೊಂಬತ್ತು.
ಕೆಂಪುಗೋಟು ಸಿದ್ದಾಪುರ ಮೂವತ್ತೊಂದು ಮೂವತ್ತೊಂದು ಸಾವಿರದ ಒಂಬೈನೂರರಿಂದ ಮೂವತ್ತೇಳು ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತು, ಸರಾಸರಿ ಮೂವತ್ತಾರು ಸಾವಿರದ ಎರಡು ನೂರ ಎಂಬತ್ತೊಂಬತ್ತು. ಕೆಂಪುಗೋಟು ಸಿದ್ದಾಪುರ ಮೂವತ್ತೊಂದು ಸಾವಿರದ ಒಂಬೈನೂರರಿಂದ ಮೂವತ್ತೇಳು ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತು, ಸರಾಸರಿ ಮೂವತ್ತಾರು ಸಾವಿರದ ಎರಡು ನೂರ ಎಂಬತ್ತೊಂಬತ್ತು. ರಾಶಿ ದೊಡ್ಡದು ಸಿದ್ದಾಪುರ ನಲವತ್ತೆಂಟು ಸಾವಿರದ ನಾಲ್ಕುನೂರ ಐವತ್ತೊಂಬತ್ತರಿಂದ ಐವತ್ತೈದು ಸಾವಿರದ ತೊಂಬತ್ತೊಂಬತ್ತು, ಸರಾಸರಿ ಐವತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಅಡಿಕೆ ತಟ್ಟಿಬೆಟ್ಟೆ ಸಿದ್ದಾಪುರ ನಲವತ್ತು ಸಾವಿರದಿಂದ ಐವತ್ತು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೆರಡು ಸಾವಿರದ ಆರುನೂರ ಒಂಬತ್ತು. ಅಡಿಕೆ ಅರೇಕಾನಟ್ ಹಸ್ಕ್ ಗೋಣಿಕೊಪ್ಪಲು ನಾಲ್ಕು ಸಾವಿರದಿಂದ ನಾಲ್ಕು ಸಾವಿರದ ಐದುನೂರು, ಸರಾಸರಿ ನಾಲ್ಕು ಸಾವಿರ. ಅಡಿಕೆ ರಾಶಿ ಚನ್ನಗಿರಿ ಐವತ್ತು ಸಾವಿರದ ಐದುನೂರ ಹನ್ನೆರಡರಿಂದ ಐವತ್ತಾರು ಸಾವಿರದ ಎರಡು ನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ತು. ಅಡಿಕೆ ಚಾಲಿ ಶಿಕಾರಿಪುರ ಹದಿನಾರು ಸಾವಿರದ ತೊಂಬತ್ತಾರರಿಂದ ಹದಿನಾರು ಸಾವಿರದ ತೊಂಬತ್ತಾರರವರೆಗೆ. ಇನ್ನು ಕಾಳುಮೆಣಸು ದರ, ಕಾಳುಮೆಣಸು ಸಿರ್ಸಿ ಅರವತ್ತ್ನಾಲ್ಕು ಸಾವಿರದ ಎಪ್ಪತ್ತಾರರಿಂದ ಅರವತ್ತೇಳು ಸಾವಿರದ ಐದುನೂರ ಎಪ್ಪತ್ತಾರರವರೆಗೆ, ಸರಾಸರಿ ಅರವತ್ತಾರು ಸಾವಿರದ ನಾಲ್ಕುನೂರ ಎಪ್ಪತ್ತೆರಡು. ಕಾಳುಮೆಣಸು ಗೋಣಿಕೊಪ್ಪಲು ಮೂವತ್ತೈದು ಸಾವಿರದ ಒಂಬೈನೂರರಿಂದ ನಲವತ್ತೈದು ಸಾವಿರ, ಸರಾಸರಿ ನಲವತ್ತು ಸಾವಿರ. ಕಾಳುಮೆಣಸು ಚನ್ನಗಿರಿ ಐವತ್ತಾರು ಸಾವಿರದ ಎಂಟುನೂರ ಮೂವತ್ತಾರರಿಂದ ಐವತ್ತಾರು ಸಾವಿರದ ಎಂಟುನೂರ ಮೂವತ್ತಾರು. ಕಾಳುಮೆಣಸು ಸಿದ್ದಾಪುರ ಅರವತ್ತೆರಡು ಸಾವಿರದ ನಾಲ್ಕುನೂರ ಅರವತ್ತೊಂಬತ್ತರಿಂದ ಅರವತ್ತಾರು ಸಾವಿರದ ನೂರ ಇಪ್ಪತ್ತೊಂಬತ್ತು, ಸರಾಸರಿ ಅರವತ್ತಾರು ಸಾವಿರದ ನೂರ ಇಪ್ಪತ್ತೊಂಬತ್ತರವರೆಗೆ. ಇದು ಆಯಾಯ ಊರಿನ ಕೃಷಿ ಮಾರುಕಟ್ಟೆಯ ದರ. ಸ್ಥಳೀಯ market Sirsi T S S ಮತ್ತು ಟಿ ಎಮ್ ಎಸ್ಸು ದರ ಹೀಗಿದೆ. ರಾಶಿ ಅಡಿಕೆ ಐವತ್ತೊಂದು ಸಾವಿರದ ಎರಡುನೂರ ಹತ್ತೊಂಬತ್ತರಿಂದ ಐವತ್ತೈದು ಸಾವಿರದ ಐದುನೂರ ತೊಂಬತ್ತೆಂಟು, ಸರಾಸರಿ ಐವತ್ತ್ಮೂರು ಸಾವಿರದ ಎರಡುನೂರ ಮೂವತ್ತೊಂದು. ಬೆಟ್ಟೆ ಅಡಿಕೆ ಮೂವತ್ತೆಂಟು ಸಾವಿರದ ಎರಡುನೂರ ಹದಿನೆಂಟರಿಂದ ಐವತ್ತೊಂದು ಸಾವಿರದ ಎರಡುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೈದು ಸಾವಿರದ ನಾಲ್ಕುನೂರ ಇಪ್ಪತ್ತ್ಮೂರು. ಕೊಳೆ ಅಡಿಕೆ ಇಪ್ಪತ್ತೊಂದು ಸಾವಿರದಿಂದ ಮೂವತ್ತೈದು ಸಾವಿರದ ಏಳ್ನೂರ ಅರವತ್ತೊಂಬತ್ತು, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರದ ಐದುನೂರ ಇಪ್ಪತ್ತೊಂದು. ಕೆತ್ತಬೆಟ್ಟೆ ಇಪ್ಪತ್ತೊಂದು ಸಾವಿರದಿಂದ ಮೂವತ್ತೆಂಟು ಮೂವತ್ತೆಂಟು ಸಾವಿರದ ಎರಡುನೂರ ಇಪ್ಪತ್ತ್ಮೂರು, ಸರಾಸರಿ ಮೂವತ್ತ್ಮೂರು ಸಾವಿರದ ನೂರ ಎಂಬತ್ತೇಳು. ಚಾಲಿ ಅಡಿಕೆ ನಲವತ್ತು ಸಾವಿರದ ನೂರ ಹತ್ತೊಂಬತ್ತರಿಂದ ನಲವತ್ತಾರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೈದು ಸಾವಿರದ ಎರಡುನೂರ ಎಂಬತ್ತೆರಡು. ಓಲ್ಡ್ ಚಾಲಿ ನಲವತ್ತೇಳು ಸಾವಿರದ ನೂರ ತೊಂಬತ್ತೊಂಬತ್ತರಿಂದ ಐವತ್ತೊಂದು ಸಾವಿರದ ಹದಿನೆಂಟು, ಸರಾಸರಿ ನಲವತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು. ಬಿಳೆಗೋಟು ಇಪ್ಪತ್ತೊಂದು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ನಲವತ್ತು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತೊಂದು ಸಾವಿರದ ಐದುನೂರ ಎಪ್ಪತ್ತ್ನಾಲ್ಕು. ಚಾಲಿ ಕೆಂಪು ಇಪ್ಪತ್ತಾರು ಸಾವಿರದ ತೊಂಬತ್ತೊಂಬತ್ತರಿಂದ ಮೂವತ್ತೆಂಟು ಸಾವಿರದ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ಮೂರು ಸಾವಿರದ ಏಳ್ನೂರ ನಾಲ್ಕು. ಕೋಕಾ ಅಡಿಕೆ ಹತ್ತು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಮೂವತ್ತೊಂದು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು.
ಕಾಳುಮೆಣಸು ಅರವತ್ತ್ನಾಲ್ಕು ಸಾವಿರದ ಎಪ್ಪತ್ತಾರರಿಂದ ಅರವತ್ತೇಳು ಸಾವಿರದ ಐದುನೂರ ಎಪ್ಪತ್ತಾರು, ಸರಾಸರಿ ಅರವತ್ತಾರು ಸಾವಿರದ ನಾಲ್ಕುನೂರ ಎಪ್ಪತ್ತೆರಡು. ಇನ್ನು ಸಿರ್ಸಿ ಟಿ ಎಮ್ ಎಸ್ಸಲ್ಲಿ ರಾಶಿ ಅಡಿಕೆ ನಲವತ್ತೆಂಟು ಸಾವಿರದ ಏಳ್ನೂರ ಹತ್ತೊಂಬತ್ತರಿಂದ ಐವತ್ತಾರು ಸಾವಿರದ ಎರಡು ನೂರ ಅರವತ್ತೊಂದು, ಸರಾಸರಿ ಐವತ್ತ್ಮೂರು ಸಾವಿರದ ಆರುನೂರ ಮೂವತ್ತೆಂಟು. ಬೆಟ್ಟೆ ಅಡಿಕೆ ಹತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಐವತ್ತೊಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತ್ಮೂರು ಸಾವಿರದ ಏಳ್ನೂರ ಅರವತ್ತೆರಡು. ಚಾಲಿ ಅಡಿಕೆ ಟಿ ಎಮ್ ಎಸ್ ಸಿರ್ಸಿಯಲ್ಲಿ ಮೂವತ್ತಾರು ಸಾವಿರದ ಹತ್ತೊಂಬತ್ತರಿಂದ ನಲವತ್ತಾರು ಸಾವಿರದ ಐದುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತ್ಮೂರು ಸಾವಿರದ ಐದುನೂರ ಎಪ್ಪತ್ತಾರು. ಕೆತ್ತುಬೆಟ್ಟೆ ಇಪ್ಪತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಮೂವತ್ತೇಳು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ನೂರ ಅರವತ್ತೇಳು. ಬಿಳೆಗೋಟು ಹದಿನೇಳು ಸಾವಿರದ ಹತ್ತೊಂಬತ್ತರಿಂದ ನಲವತ್ತೊಂದು ಸಾವಿರದ ಇಪ್ಪತ್ತ್ಮೂರು, ಸರಾಸರಿ ಮೂವತ್ತೆರಡು ಸಾವಿರದ ಎರಡು ನೂರ ಐವತ್ತೆಂಟು. ಚಾಲಿ ಕೆಂಪು ಮೂವತ್ತು ಸಾವಿರದ ಹತ್ತೊಂಬತ್ತರಿಂದ ಮೂವತ್ತೆಂಟು ಸಾವಿರದ ಒಂಬೈನೂರ ಅರವತ್ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಒಂಬೈನೂರ ಅರವತ್ತಾರು. ಓಲ್ಡ್ ಚಾಲಿ ನಲವತ್ತೆಂಟು ಸಾವಿರದ ಆರುನೂರ ಮೂವತ್ತೊಂಬತ್ತರಿಂದ ಐವತ್ತೊಂದು ಸಾವಿರದ ಮುನ್ನೂರ ಹದಿಮೂರು, ಸರಾಸರಿ ಐವತ್ತು ಸಾವಿರದ ಮುನ್ನೂರ ತೊಂಬತ್ನಾಲ್ಕು. ಇನ್ನು ಸಿರ್ಸಿ ಟಿ ಎಸ್ ಎಸ್ಸಲ್ಲಿ ಹಸಿ ಅಡಿಕೆ ರೇಟು ಹೀಗಿದೆ. ಗೋಟಡಿಕೆ ಎಂಟು ಸಾವಿರದ ಏಳ್ನೂರ ಹದಿನೇಳರಿಂದ ಒಂಬತ್ತು ಸಾವಿರದ ಮುನ್ನೂರ ಹತ್ತು, ತೆರಿಗೋಟು ಆರು ಸಾವಿರದ ಎರಡುನೂರ ಹನ್ನೆರಡರಿಂದ ಒಂಬತ್ತು ಸಾವಿರದ ನಾಲ್ಕುನೂರ ಹತ್ತೊಂಬತ್ತು, ಹಸಿರು ಅಡಿಕೆ ಆರು ಸಾವಿರದ ಮುನ್ನೂರ ಹತ್ತರಿಂದ ಆರು ಸಾವಿರದ ಎಂಟುನೂರ ಹತ್ತೊಂಬತ್ತು. ತೆರಿ ಹಸಿರು ಐದು ಸಾವಿರದ ಏಳ್ನೂರರಿಂದ ಏಳು ಸಾವಿರದ ತೊಂಬತ್ತೊಂಬತ್ತು. ಸಿಪ್ಪೆ ಅಡಿಕೆ ಸೆಕೆಂಡು ಎರಡು ಸಾವಿರದ ಎರಡುನೂರ ತೊಂಬತ್ತೊಂಬತ್ತರಿಂದ ಒಂಬತ್ತು ಸಾವಿರದ ಐದುನೂರ ತೊಂಬತ್ತೊಂಬತ್ತು. ಸಿಪ್ಪೆ ಅಡಿಕೆ ಫಸ್ಟ್ ಕ್ವಾಲಿಟಿ ಹನ್ನೆರಡು ಸಾವಿರದ ಆರುನೂರ ಹನ್ನೊಂದರಿಂದ ಇಪ್ಪತ್ತೊಂದು ಸಾವಿರದ ಎರಡುನೂರ ತೊಂಬತ್ತೊಂಬತ್ತರವರೆಗೆ. ಇನ್ನು ಸಿರ್ಸಿ ಟಿ ಎಮ್ ಎಸ್ಸಲ್ಲಿ ಹಸಿ ಅಡಿಕೆ ಕೊನೆ ಆರು ಸಾವಿರದ ಏಳ್ನೂರ ಐವತ್ತೊಂದರಿಂದ ಆರು ಸಾವಿರದ ಒಂಬೈನೂರ ಒಂದು, ಹಸಿ ಅಡಿಕೆ ತೆರಿ ಅಡಿಕೆ ಏಳು ಸಾವಿರದ ನೂರ ಎಪ್ಪತ್ತೈದರಿಂದ ಏಳು ಸಾವಿರದ ಮುನ್ನೂರ ಐವತ್ತೈದು, ಗೋಟಡಿಕೆ ತೆರಿ ಅಡಿಕೆ ಒಂಬತ್ತು ಸಾವಿರದ ಮುನ್ನೂರ ಒಂಬತ್ತರಿಂದ ಒಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತೊಂದು, ಸಿಪ್ಪೆ ಚಾಲಿ ಹನ್ನೆರಡು ಸಾವಿರದ ಮುನ್ನೂರ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಸಾವಿರದ ನೂರ ಮೂವತ್ತೈದರವರೆಗೆ. ಇನ್ನು ಬಾಳೆಕಾಯಿ ದರ ಸಿರ್ಸಿ ಟಿ ಎಸ್ ಎಸ್ಸಲ್ಲಿ ಹೀಗಿದೆ. ಮಿಟ್ಲು ಬಾಳೆ ಯ ಒಂದು ಸಾವಿರದ ಎರಡು ನೂರ ಹತ್ತರಿಂದ ನಾಲ್ಕು ಸಾವಿರದ ಆರುನೂರ ಹತ್ತು, ಕರಿಬಾಳೆ ಒಂದು ಸಾವಿರದ ಹನ್ನೊಂದರಿಂದ ಮೂರು ಸಾವಿರದ ಏಳ್ನೂರ ಹತ್ತರವರೆಗೆ. ಅಡಿಕೆ ಧಾರಣೆಯನ್ನು ಕೇಳಿದ್ದೀರಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ಇದನ್ನು ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.